ಹೋಮ ನಡೀತಾ ಇದೆ. ಈಗ ತಾಲೂಕು ಆಡಳಿತ ಸತ್ತೋಗಿದೆ, ಜಿಲ್ಲಾಡಳಿತ ಸತ್ತೋಗಿದೆ. ಇವತ್ತು ಪ್ರಕೃತಿ ನೈಸರ್ಗಿಕ ಸಂಪತ್ತನ್ನ ನಾಶ ಮಾಡಿ ಅಲ್ಲಿ ಬಂಡೆ ಕೆತ್ತನೆ ಅವು ಕೋರ್ಟ್ಗಳಲ್ಲಿ ಇದಾವೆ, ಈಗಲೂ ಕೂಡ ಕೆತ್ತುತ್ತಾ ಇದ್ದಾರೆ. ಮೈನ್ಸ್ ಅವ್ರು ಏನ್ ಮಾಡ್ತಾರೆ, ಅರಣ್ಯದವ್ರು ಏನ್ ಮಾಡ್ತಾರೆ, ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾರೆ, ಎ ಸಿ ಏನ್ ಮಾಡ್ತಾರೆ, ಎ ಡಿ ಸಿ ಏನ್ ಮಾಡ್ತಾರೆ, ತಾಲೂಕು ಆಫೀಸ್ ಏನ್ ಮಾಡ್ತದೆ? ಏನು ಮಾಡ್ತಾ ಇಲ್ಲ ಇವ್ರು ಮಿನಿಸ್ಟ್ರು. ಅದಕ್ಕೆ ಇವತ್ತು ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಇವ್ರನ್ನ ಗುಹಾಲಯ ಗುಹಾಂತರ ಗುಹಾಲಯ ಮಾಡೋದಕ್ಕೆ? ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ಇವತ್ತು ಯಾರೋ ಒಬ್ರು ಕೆರೆ ಅಂಚಿನಲ್ಲಿ ಬೋರ್ವೆಲ್ ಹಾಕೊಂಡ್ಬಿಟ್ರೆ ಇಲ್ಲಿ ಗೌನ್ಪಲ್ಲಿಯಲ್ಲಿ ಅವ್ರ ಮೇಲೆಲ್ಲ ಕೇಸ್ಗಳಾಕಿ ಆ ಬೋರ್ವೆಲ್ಗಳೆಲ್ಲ ಕಿತ್ತಾಕಿದ್ರು. ನಿಮ್ಗೆ ಬೆಟ್ಟನ್ ಕೊರೆಯೋದಕ್ಕೆ ಏಕಶಿಲೆ, ಏಕಶಿಲೆ ಏನ್ ಪ್ರಪಂಚದಲ್ಲಿ ಎಲ್ಲೂ ಇಲ್ವಂತೆ ಅಂತ ಶಿಲೆಯನ್ನ ಮಾಡಕ್ ಹೊರಟಿದ್ದಾರೆ ಈಗ. ಏಕಶಿಲೆ ಯಾರಪ್ಪ ಪರ್ಮಿಷನ್ ಕೊಟ್ಟಿದ್ದು? ಈ ಬೆಸ್ ಬೆಸ್ಕಾಂ ಅವ್ರಿಗೆ ಏನಾದ್ರೂ ಮಾನ ಮರ್ಯಾದೆ ಇದೆಯಾ? ತಾಲೂಕಿಗೆ ತಾಲೂಕ್ ದಂಡಾಧಿಕಾರಿಗಳಿಗೆ ಏನಾದ್ರೂ ಮಾನ ಮರ್ಯಾದೆ ಇದೆಯಾ? ಡಿ ಸಿ ಅವ್ರಿಗೆ ಏನಾದ್ರೂ ಮಾನ ಮರ್ಯಾದೆ ಇದೆಯಾ? ಯಾರು ಕೊಟ್ಟವ್ರ ಪರ್ಮಿಷನ್? ಒಬ್ಬನಿಗೂ ತಾಕತ್ತಿಲ್ಲ. ಇಷ್ಟ ಇಷ್ಟ ಬಂದಂಗೆ ಇವತ್ತು ಸರ್ವನಾಶ ಆಗ್ತಾ ಇರ್ತಕ್ಕಂಥದ್ದು ನೈಸರ್ಗಿಕ ಸಂಪತ್ತನ್ನ ಮತ್ತು ಪ್ರಾಕೃತಿಕ ಸಂಪತ್ತನ್ನ ನಾಶ ಮಾಡ್ತಾ ಇರ್ತಕ್ಕಂಥದ್ದು ಇವರು, ನಾವಲ್ಲ. ನಾನು ಕನಿಷ್ಠ ಹತ್ತು ವರ್ಷಗಳು ಸರ್ಕಾರಿ ಆಸ್ತಿಗಳನ್ನ ರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ನೀವು ಬಂದ ತಕ್ಷಣ ನಿಮ್ಮ ಯೋಗ್ಯತೆ ಏನು ನೋಡಿ, ಇಪ್ಪತ್ತಾರು ಎಕರೆ ಇವತ್ತು ನಮಗೆ ಬೇಕು ಅಂತ ನೀವು ಹಾಕಿದ್ದೀರ. ನಾವು ಅದಕ್ಕೂ ಕೂಡ ಈಗ ರಿಟ್ ಪಿಟಿಷನ್ ಹಾಕಿದ್ದೀವಿ ಹೈಕೋರ್ಟಲ್ಲಿ. ನೀವು ಹಿಂದೆ ಹೈಕೋರ್ಟಲ್ಲಿ ಒಂದು ಆದೇಶ ಆಗಿತ್ತು ಮುಜರಾಯಿಗೆ ತಗೊಳ್ಳಿ ಅಂತ, ತಗೊಳ್ಳಿಲ್ಲ. ಇವ್ರು ಬಂದು ಮಿನಿಸ್ಟರ್ ಆಗ್ಬಿಟ್ರು. ಒಬ್ಬನಿಗೂ ಆ ಮುಜರಾಯಿ ಕಮಿಷನರ್ಗೂ ಅವನಿಗೂ ಯೋಗ್ಯತೆ ಇಲ್ಲ. ಇಲ್ಲಿ ಜಿಲ್ಲಾಧಿಕಾರಿಗಳ ಕೆಲಸ ಮಾಡಿದ್ದ, ಅವನಿಗೂ ಯೋಗ್ಯತೆ ಇಲ್ಲ. ಅಲ್ಲಿಗೂ ಕೂಡ ಹೋಗಿ ಮಾತಾಡಿದ್ದೆ ನಾನು. ಈಗ ಅದಕ್ಕೆ ನೀವು ಯಾಕೆ ತಗೊಂಡಿಲ್ಲ ಅಂತ ಹೇಳಿ ಮತ್ತೆ ರಿಟ್ ಪಿಟಿಷನ್ ಹಾಕಿದ್ದೀವಿ. ಈ ರಿಟ್ ಪಿಟಿಷನ್ ಹಾಕಿದ ನಂತರ ಮತ್ತೆ ಇವ್ರು ಇಪ್ಪತ್ತಾರು ಎಕರೆ ಕೇಳಿದ್ವಿ. ನಾವು ಚೀಫ್ ಜಸ್ಟಿಸ್ ಹತ್ರ ಕೂಡ ಮಾತನಾಡಿದೀವಿ, ಈ ರೀತಿ ನಡೀತಾ ಇದೆ ಅಂತ. ಚೀಫ್ ಜಸ್ಟಿಸ್ ಅವರು ನಮಗೆ ಹೇಳಿದ್ದಾರೆ, ನೀವು ಏನು don't worry, ನಿಮಗೆ ಅದನ್ನ ಮಾಡೋಕ್ ಬರೋದಿಲ್ಲ, ಇವ್ರೇನಾದ್ರೂ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಮಾಡಿದ್ರು ಕೂಡ ಅದನ್ನ ರಿಜೆಕ್ಟ್ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನ ಕೊಟ್ಟಿದ್ದಾರೆ. ಮಾಡ್ಲಿ, ನೋಡೋಣ ಏನೇನು ಮಾಡ್ತಾರೆ.